ವಸತಿ ಇಲಾಖೆಯಲ್ಲಿ ಏನಾಗ್ತಾ ಇದೆ? ಭ್ರಷ್ಟಾಚಾರ ನಡೀತಾ ಇದೆಯಾ? ಎಸ್, ಅಂತಹ ಒಂದು ಪ್ರಶ್ನೆ ಈಗ ಇದಕ್ಕೂ ಕೂಡ ಕಾರಣ ಇದೆ, ಆರೋಪಗಳು ಕೇಳಿ ಬರ್ತಾ ಇರುವಂಥದ್ದು. ಕಾಂಗ್ರೆಸ್ ಶಾಸಕರೇ ಇಂತಹ ಸ್ಫೋಟಕ ರಹಸ್ಯವನ್ನ ಬಿಚ್ಚಿಟ್ಟಿದ್ದಾರೆ. ವಸತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆಯಾ? Asianet Suvarna News ನಲ್ಲಿ ಈ ಕುರಿತಾದಂತಹ ಎಕ್ಸ್ಕ್ಲೂಸಿವ್ ಆಡಿಯೋ ಲಭ್ಯ ಇದೆ. ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಭ್ರಷ್ಟಾಚಾರ, ಕಾಂಗ್ರೆಸ್ ಶಾಸಕರ ಸ್ಫೋಟಕ ಆಡಿಯೋ ಇದೀಗ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಲಭ್ಯ ಇದೆ. ತಮ್ಮದೇ ಸರ್ಕಾರದ ವಿರುದ್ಧ br patil ಬೇಸರ ವ್ಯಕ್ತಪಡಿಸಿದ್ದಾರೆ. ಸಚಿವ ಜಮೀರ್ ಅಹಮದ್ ಖಾನ್ ಪಿಎ ಜೊತೆ br patil ಮಾತನಾಡಿದ್ದಾರೆ, ಚರ್ಚೆ ಮಾಡಿದ್ದಾರೆ. ಸರ್ಫರಾಜ್ ಖಾನ್ ಜಮೀರ್ ಪಿಎ ಆತನ ಜೊತೆ ಮೊಬೈಲ್ನಲ್ಲಿ ಮಾತನಾಡಿದ್ದಾರೆ br patil. ಹಣ ನೀಡಿದವರಿಗಷ್ಟೇ ವಸತಿ ನಿಗಮದಲ್ಲಿ ಮನೆಯಂತೆ. ಈ ಕುರಿತಾಗಿ ಶಾಸಕ br patil ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಮಾಹಿತಿ ಕೊಡಿ, ಕೂಡಲೇ ಜೈಲಿಗೆ ಕಳುಹಿಸ್ತೇನೆ. ಬಿ ಆರ್ ಪಾಟೀಲ್ಗೆ ಸರ್ಫರಾಜ್ ಖಾನ್ ಉತ್ತರ ನೀಡಿರೋದು. ಹಾಗಾದ್ರೆ ಏನಾಗ್ತಾ ಇದೆ ವಸತಿ ಇಲಾಖೆಯಲ್ಲಿ? ಭ್ರಷ್ಟಾಚಾರ ಆಗ್ತಾ ಇದೆ ಅಂತ ಬೇರೆ ಯಾವುದೋ ಪಕ್ಷದ ನಾಯಕರು, ಶಾಸಕರು ಆರೋಪ ಮಾಡಿದ್ದಲ್ಲ, ಇದು ಸ್ವತಃ ಕಾಂಗ್ರೆಸ್ ಪಕ್ಷದ ನಾಯಕರೇ ಮಾಡ್ತಾ ಇರುವಂತಹ ಆರೋಪ. ಅದು ಶಾಸಕ br patil ಅವರು, ಕಾಂಗ್ರೆಸ್ನ ಹಿರಿಯ ಶಾಸಕರು. ವಸತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅನ್ನುವಂತಹ ಆರೋಪ, ಅದು ಕೂಡ ಈ ಕುರಿತಾಗಿ ಎಕ್ಸ್ಕ್ಲೂಸಿವ್ ಆದಂತಹ ಆಡಿಯೋ ಲಭ್ಯ ಇದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಲಭ್ಯವಾದಂತಹ ಆಡಿಯೋ, ಆ ಆಡಿಯೋದಲ್ಲಿ ಏನಿದೆ ಅನ್ನೋದನ್ನ ಕೆಲವೇ ಕ್ಷಣಗಳಲ್ಲಿ ನಿಮಗೂ ಕೂಡ ಕೇಳಿಸ್ತೀವಿ. ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಆಗ್ತಾ ಇರುವಂತಹ ಭ್ರಷ್ಟಾಚಾರ ಇದು. ಕಾಂಗ್ರೆಸ್ ಶಾಸಕರ ಸ್ಫೋಟಕ ಆಡಿಯೋ ಏನಿದೆ ಅದು ವೈರಲ್ ಆಗಿದೆ. ಸಚಿವ ಜಮೀರ್ ಅಹಮದ್ ಖಾನ್ ಅವರ ಪಿಎ ಸರ್ಫರಾಜ್ ಖಾನ್ ಆತನ ಜೊತೆ ಶಾಸಕ br patil ಚರ್ಚೆ ಮಾಡ್ತಾರೆ, ಮಾತನಾಡ್ತಾರೆ. ಹಣ ಪಡೆದು ಗ್ರಾಮ ಗ್ರಾಮಗಳಲ್ಲಿ ಮನೆಗಳನ್ನ ಹಂಚಿಕೆ ಮಾಡಲಾಗ್ತಾ ಇದೆ. ನಾನು ಬಹಿರಂಗ ಮಾಡಿದ್ರೆ ಸರ್ಕಾರವೇ ಅಲ್ಲಾಡುತ್ತೆ. ಮಂಜೂರಾತಿಯ ಬಗ್ಗೆ br patil ಸ್ಫೋಟಕ ಬಾಂಬ್ ಸಿಡಿಸಿದ್ದಾರೆ. ನಾನು ಬಹಿರಂಗ ಮಾಡಿದ್ರೆ, ಈ ಕುರಿತಾಗಿ ಮಾತನಾಡಿದ್ರೆ ಸರ್ಕಾರವೇ ಅಲ್ಲಾಡುತ್ತೆ. ಆಳಂದ ಕ್ಷೇತ್ರದಲ್ಲಿ ಲಂಚ ಪಡೆದು ಮನೆಗಳನ್ನ ಹಂಚಿಕೆ ಮಾಡಲಾಗಿದೆ. ನಾನು ಕೊಟ್ಟ ಶಿಫಾರಸು ಪತ್ರಗಳನ್ನ ಯಾರೂ ಪರಿಗಣಿಸಿಲ್ಲ. ಗ್ರಾಮ ಪಂಚಾಯತ್ ಅಧ್ಯಕ್ಷರ ಪಟ್ಟಿಗೆ ಅನುಮೋದನೆ ನೀಡಿದ್ದಾರೆ. ಶಾಸಕ ನೀಡಿದ ಪತ್ರಕ್ಕೆ ಹಾಗಾದರೆ ಬೆಲೆನೇ ಇಲ್ವಾ? ಬೆಲೆಯೇ ಇಲ್ಲವಾಗಿದೆ ಅನ್ನೋದು ಇದರಿಂದ ಕ್ಲಿಯರ್ ಆಗ್ತಾ ಇದೆ. ಈ ಕುರಿತಾಗಿ ಶಾಸಕ br patil ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ.
B R Patil audio Asianet Suvarna ನ್ಯೂಸ್ಗೆ ಲಭ್ಯ ಇದೆ. ಹಾಗಾದ್ರೆ ಆ ಆಡಿಯೋದಲ್ಲಿ ಏನಿದೆ, ಏನು ಮಾತನಾಡಿದ್ದಾರೆ ನೀವು ಕೇಳಿ.
सरफराज,
हाँ साहब, हाँ साहब,
राजीव गांधी हाउसिंग कॉरपोरेशन में जो लोग जाके पैसा देते हैं उनको घर घर मिला है।
हाँ।
ये हो रहा है क्या, धंधा हो रहा है क्या?
नहीं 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 सर, ऐसा हो ही नहीं सकता सर, क्योंकि घर ही नहीं है तो देंगे कहाँ से सर?
अब कितने घर दिए अब?
सर जो जो एमएलए से मिनिस्टर साहब ने जो रिक्वेस्ट किया, this was two years back when the new government came into power sir. Now we have asked for about forty three thousand thousand houses जो जो लैप्स हो गए।
जो मेरा लेटर भेजा था वो नहीं हुआ, वही लेटर ग्राम पंचायत के चेयरमैन मेरे पास से लेके गए और पैसा दे के लेके आए घर मकान।
कौन सा सर, कौन सा दीजिए सर मेरे को?
अब मैं हमारी इज्जत क्या रहेगा? मुन्नಳ್ಳಿ
हाँ,
दो सौ मकान, दरगाह शिरूर एक सौ मकान, गंगापुर B R B R Ambedkar दो सौ मकान, कवलगा कवलगा में दो सौ, माडाल में
दरगाह शिरूर, हाँ, हम्म, माडाल, हाँ,
ये एक सौ, फिर फिर एक सौ,
ओके सर,
हम्म टोटल जो है नाइन फिफ्टी।
हाँ,
ये, ये पैसा दे के लाए।
बोलता सर।
मैं मुंह खोले तो सरकार हिलेगा। जी सरफराज,
हाँ साहब, हाँ साहब,
राजीव गांधी हाउसिंग कॉरपोरेशन में जो लोग जाके पैसा देते हैं उनको घर घर मिला है।
हाँ।
ये हो रहा है क्या, धंधा हो रहा है क्या?
नहीं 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 सर, ऐसा हो ही नहीं सकता सर, क्योंकि घर ही नहीं है तो देंगे कहाँ से सर?
अब कितने घर दिए अब?
सर जो जो एमएलए से मिनिस्टर साहब ने जो रिक्वेस्ट किया, this was two years back when the new government came into power sir. Now we have asked for about forty three thousand thousand houses जो जो लैप्स हो गए।
जो मेरा लेटर भेजा था वो नहीं हुआ, वही लेटर ग्राम पंचायत के चेयरमैन मेरे पास से लेके गए और पैसा दे के लेके आए घर मकान।
कौन सा सर, कौन सा दीजिए सर मेरे को?
अब मैं हमारी इज्जत क्या रहेगा? मुन्नಳ್ಳಿ
हाँ,
दो सौ मकान, दरगाह शिरूर एक सौ मकान, गंगापुर B R B R Ambedkar दो सौ मकान, कवलगा कवलगा में दो सौ, माडाल में
दरगाह शिरूर, हाँ, हम्म, माडाल, हाँ,
ये एक सौ, फिर फिर एक सौ,
ओके सर,
हम्म टोटल जो है नाइन फिफ्टी।
हाँ,
ये, ये पैसा दे के लाए।
बोलता सर।
मैं मुंह खोले तो सरकार हिलेगा। जी सरफराज,
हाँ साहब, हाँ साहब,
राजीव गांधी हाउसिंग कॉरपोरेशन में जो लोग जाके पैसा देते हैं उनको घर घर मिला है।
हाँ।
ये हो रहा है क्या, धंधा हो रहा है क्या?
नहीं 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 सर, ऐसा हो ही नहीं सकता सर, क्योंकि घर ही नहीं है तो देंगे कहाँ से सर?
अब कितने घर दिए अब?
सर जो जो एमएलए से मिनिस्टर साहब ने जो रिक्वेस्ट किया, this was two years back when the new government came into power sir. Now we have asked for about forty three thousand thousand houses जो जो लैप्स हो गए।
जो मेरा लेटर भेजा था वो नहीं हुआ, वही लेटर ग्राम पंचायत के चेयरमैन मेरे पास से लेके गए और पैसा दे के लेके आए घर मकान।
कौन सा सर, कौन सा दीजिए सर मेरे को?
अब मैं हमारी इज्जत क्या रहेगा? मुन्नಳ್ಳಿ
हाँ,
दो सौ मकान, दरगाह शिरूर एक सौ मकान।
ದರ್ಗಾ Shirur.
Gangapur B R B R Ambedkar दो सौ मकान।
हाँ
कवलगा कवलगा में दो सौ, माडाल में
हम्म माडाल हाँ
ये एक सौ, फिर फिर एक सौ।
Okay sir.
हम्म total जो है नाइन फिफ्टी।
हाँ
ये, ये पैसा दे के लाए, मैं मुंह खोले तो सरकार हिलेगा। जी सरफराज।
ಇದು ಶಾಸಕ br patil ಹಾಗೂ ಸಚಿವ ಜಮೀರ್ ಅಹಮದ್ ಖಾನ್ ಅವರ ಕಾರ್ಯದರ್ಶಿಯ ನಡುವೆ ನಡೆದಂತಹ ಆಡಿಯೋ ಸಂಭಾಷಣೆ. ಇಲ್ಲಿ ಪಾಟೀಲ್ ಅವರು ಕ್ಲಿಯರ್ ಆಗಿ ಹೇಳ್ತಾರೆ, ಏನಿಲ್ಲಿ ದಂಧೆ ಮಾಡ್ತಾ ಇದ್ದೀರಾ, ಭ್ರಷ್ಟಾಚಾರ ನಡೀತಾ ಇದೆಯಾ ಅನ್ನುವಂಥದ್ದನ್ನ ನೇರವಾಗಿ ಪ್ರಶ್ನೆ ಮಾಡ್ತಾರೆ. ದುಡ್ಡು ಕೊಟ್ಟು ಮನೆಗಳನ್ನ ಹಂಚಲಾಗಿದೆ ಅನ್ನುವಂಥದ್ದನ್ನ ಕ್ಲಿಯರ್ ಆಗಿ ಹೇಳ್ತಾರೆ. ಹಾಗಾದ್ರೆ ಏನಾಗ್ತಾ ಇದೆ ವಸತಿ ಇಲಾಖೆಯಲ್ಲಿ? ಈ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ಳೋಣ. ನಮ್ಮ ಪ್ರತಿನಿಧಿ ಶರಣಯ್ಯ ಹಿರೇಮಠ್ ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಶರಣಯ್ಯ, ಎಲ್ಲ ಇಲಾಖೆಯಲ್ಲೂ ಕೂಡ ಭ್ರಷ್ಟಾಚಾರ ಆಗ್ತಾ ಇದೆ ಅಂತ ಪ್ರತಿಪಕ್ಷದವರು ಆರೋಪ ಮಾಡ್ತಾನೆ ಬರ್ತಾ ಇದ್ದಾರೆ. ಈ ಆರೋಪಕ್ಕೆ ಪುಷ್ಟಿ ಕೊಡೋ ರೀತಿಯಲ್ಲಿ ಇದೊಂದು ಆಡಿಯೋ ಇದೆ. ಹಾಗಾದ್ರೆ ಏನಾಗ್ತಾ ಇದೆ ವಸತಿ ಇಲಾಖೆಯಲ್ಲಿ? ಎಷ್ಟು ಮನೆಗಳನ್ನ ಇಲ್ಲಿಯವರೆಗೂ ಹಂಚಲಾಗಿದೆ? ಹಂಚಿದಂತಹ ಮನೆ ಎಲ್ಲವೂ ಕೂಡ ದುಡ್ಡು ಕೊಟ್ಟೆ ಹಂಚಿರೋದಾ?
ಹೌದು ವೀಣಾ, ಈ ವಸತಿ ಸ್ಕೀಮ್ನಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಆಗಿದೆ, ವಿಶೇಷವಾಗಿ ಅಫ್ಜಲ್ಪುರ್ ತಾಲೂಕಿನಲ್ಲಿ ಅನ್ನುವಂಥದ್ದು Asianet Suvarna News ಬಹಿರಂಗಗೊಳಿಸಿತ್ತು, ಅದರ ಬಗ್ಗೆ ಸುದ್ದಿ ಕೂಡ ಮಾಡಿತ್ತು. ಅದಾದ ನಂತರ ಇದೀಗ ಆಳಂದ್ ಕ್ಷೇತ್ರದ ಕಾಂಗ್ರೆಸ್ನ ಶಾಸಕರೇ ಆಗಿರುವಂತಹ br patil ಮತ್ತು ವಸತಿ ಇಲಾಖೆಯ ಸಚಿವರಾಗಿರುವಂತಹ ಜಮೀರ್ ಅಹಮದ್ ಖಾನ್ ಅವರ ಆಪ್ತ ಕಾರ್ಯದರ್ಶಿ ಸಪ್ತರಾಜ್ ಜೊತೆ ನಡೆದಿರುವಂತಹ ಸಂಭಾಷಣೆಯ ಸ್ಫೋಟಕ ಆಡಿಯೋ ಇದೆಯಲ್ಲ, ಇದು ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲವನ್ನು ಸೃಷ್ಟಿ ಮಾಡಿರುವಂತದ್ದು. ಕಾರಣ, ವಸತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅನ್ನುವಂಥದ್ದು ಇದುವರೆಗೂ ವಿರೋಧ ಪಕ್ಷಗಳು ಆರೋಪ ಮಾಡ್ತಾ ಇದ್ವು, ಸಾಕಷ್ಟು ಸುದ್ದಿ ಕೂಡ ಆಗಿತ್ತು. ಆದರೆ ಕಾಂಗ್ರೆಸ್ ಪಕ್ಷದ ಆಡಳಿತಾರೂಢ ಪಕ್ಷದ ಶಾಸಕರೊಬ್ಬರೇ ಇದ್ರ ಇದ್ರ ಬಗ್ಗೆ ಸ್ಪಷ್ಟವಾಗಿ ನಿಖರವಾಗಿ ಮಾತನಾಡಿರುವಂಥದ್ದು. ದುಡ್ಡು ಕೊಟ್ಟಂತವರಿಗೆ ಮಾತ್ರ ಮನೆಗಳು ಮಂಜೂರಾಗ್ತಾ ಇದ್ದಾವೆ, ಶಾಸಕರು ಕೊಟ್ಟಂತಹ ಲೆಟರ್ಗಳಿಗೂ ಕೂಡ ಇಲ್ಲಿ ಬೆಲೆ ಇಲ್ಲ. ನಾವು ಲೆಟರ್ ಕೊಟ್ಟರೆ ಆಗೋದಿಲ್ಲ, ಆದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಮತ್ತು ಬೇರೆ ಬೇರೆಯವರು ದುಡ್ಡು ಕೊಟ್ಟು ಏನೋ ಲಿಸ್ಟ್ ರೆಡಿ ಮಾಡಿಕೊಟ್ಟಿರ್ತಾರೆ, ಅಂಥವಕ್ಕೆ ಕೂಡಲೇ ಮಂಜೂರಾಗ್ತಾ ಇದ್ದಾವೆ. ಹಾಗಾದ್ರೆ ನಮ್ಮ ಮರ್ಯಾದೆ ಏನು? ನಾನು ಇದ್ರ ಬಗ್ಗೆ ಬಾಯಿ ತೆರೆದ್ರೆ ಸರ್ಕಾರವೇ ಅಲ್ಲಾಡುತ್ತೆ ಅನ್ನುವಂತಹ br patil ಅವರ ನಾಲ್ಕೂವರೆ ನಿಮಿಷಗಳ ಸ್ಫೋಟಕ ಆಡಿಯೋ ಬಹಿರಂಗವಾಗಿರುವಂಥದ್ದು. ಖಂಡಿತವಾಗಿಯೂ br patil ಅವರು ಇವತ್ತು ಹೇಳಿದ್ದಾರೆ ಅಂದ ಮಾತ್ರಕ್ಕೆ ಇದು ಅಲ್ಲೋಲ ಕಲ್ಲೋಲ ಆಗ್ತಾ ಇರೋದಷ್ಟೇ ಅಲ್ಲ, ಇದ್ರ ಬಗ್ಗೆ ಸಾಕಷ್ಟು ಆರೋಪಗಳು ಈ ಹಿಂದೆ ಕೂಡ ಕೇಳಿ ಬಂದಿದ್ದವು. ವಸತಿ ಹಗರಣದಲ್ಲಿ ದುಡ್ಡು ಕೊಟ್ಟವರಿಗೆ ಅಷ್ಟೇ ಕೆಲಸ ಆಗ್ತಾ ಇದೆ ಅನ್ನುವಂಥದ್ದು ಇದೀಗ ಆಡಳಿತಾರೂಢ ಪಕ್ಷದ ಶಾಸಕರೇ ಹೇಳಿರುವಂಥದ್ದು ಬಹಳ ಗಮನಿಸಬೇಕಾದಂಥ ಅಂಶ, ಗಮನಾರ್ಹ ಅಂಶ. br patil ಅವರು ಬರೇ ಒಂದೆರಡು ಆರೋಪ ಮಾಡಿಬಿಟ್ಟಿಲ್ಲ, ಅತ್ಯಂತ ಸ್ಪಷ್ಟವಾಗಿ ನಿಖರವಾಗಿ ತಮ್ಮ ಆಡಿಯೋಗಳಲ್ಲಿ ಲಭ್ಯವಾಗಿರುವ ಮಾಹಿತಿಯ ಪ್ರಕಾರ ಆಳಂದ ಮತಕ್ಷೇತ್ರದ ಕೆಲವು ಗ್ರಾಮಗಳ ಹೆಸರುಗಳನ್ನು ಕೂಡ ಹೇಳ್ತಾರೆ.
ಈ ಊರಿನಲ್ಲಿ ಇಷ್ಟಿಷ್ಟು ಮನೆಗಳು, ನಿಂಬಾಳ್ನಲ್ಲಿ ನೂರು ಮನೆಗಳು, ಬೇರೆ ಊರಿನಲ್ಲಿ ಎರಡು ನೂರು ಮನೆಗಳು, ಈ ರೀತಿ ಪ್ರತಿಯೊಂದು ಊರುಗಳನ್ನ ಹೆಸರು ಹೇಳಿ ಅಲ್ಲಿ ನೂರು ಎರಡ್ನೂರು ಮನೆಗಳು ಕೂಡ ಅವ್ಯವಹಾರ ಆಗಿರುವಂಥದ್ದು. ಎಲ್ಲ ಕಡೆ ಕೂಡ ಹಣ ಕೊಟ್ಟಂತವರಿಗೆ ಮಾತ್ರ ಮಂಜೂರಾಗ್ತಾ ಆಗ್ತಾ ಆಗ್ತಾ ಇದೆ ಅನ್ನುವಂತಹ ಬಹಳ ಸ್ಪಷ್ಟವಾದಂತಹ ನಿಖರವಾದಂತಹ ಮಾಹಿತಿ br patil ಅವರು ಸರ್ಫರಾಜ್ ಅವರಿಗೆ ಕೊಟ್ಟಿರುವಂಥದ್ದು. ಕೊಡಿ ಸರ್, ನಾನು ಇದ್ರ ಬಗ್ಗೆ ಕ್ರಮ ಕೈಗೊಳ್ತೀನಿ, ಅಂತವರಿಗೆ ಶಿಕ್ಷೆ ಕೊಡ್ತೀನಿ ಅನ್ನುವಂತಹ ಮಾತನ್ನು ಅವರು ಹೇಳಿದ್ದಾರೆ. ಆದರೆ br patil ಈ ಹಿಂದೆ ಸರ್ಕಾರದ ಬಗ್ಗೆ ಬೇರೆ ಬೇರೆ ವಿಚಾರಕ್ಕೂ ಕೂಡ ಅಸಮಾಧಾನ ವ್ಯಕ್ತಪಡಿಸಿರುವಂತಹದ್ದು. ಮುಖ್ಯಮಂತ್ರಿಗಳ ರಾಜಕೀಯ ಸಲಹೆಗಾರ ಸ್ಥಾನಕ್ಕೆ ರಾಜೀನಾಮೆಗೂ ಕೊಟ್ಟರು ಕೊಟ್ಟರು. ಈಗ ನೀತಿ ಆಯೋಗದ ಉಪಾಧ್ಯಕ್ಷರು ಕೂಡ ಅವರು ಆಗಿರುವಂತದ್ದು. ಅಂತಹವರೇ ಇವತ್ತು ಸರ್ಕಾರದ ಬಗ್ಗೆ ಈ ರೀತಿ ಆರೋಪ ಮಾಡ್ತಾ ಇದ್ದಾರೆ ಅನ್ನೋದಾದ್ರೆ ಸರ್ಕಾರಕ್ಕೆ ಖಂಡಿತವಾಗಿಯೂ ಒಂದು ದೊಡ್ಡ ಕಪ್ಪು ಚುಕ್ಕಿ ಅಂತಾನೆ ಹೇಳ್ಬೇಕಾಗ್ತದೆ. br patil ಮತ್ತು ಸರ್ಕಾರಗಳ ನಡುವಿನ ಏನೇನು ಸಂಘರ್ಷ ನಡೀತಾ ಇದೆ, ಇದು ಯಾವ ಸ್ವರೂಪ ಪಡ್ಕೊಳ್ತದೋ ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಈ ಬಗ್ಗೆ ಸಮಗ್ರ ತನಿಖೆ ನಡೆಸಿ ಕೇವಲ ಆಳಂದ ಮತಕ್ಷೇತ್ರದ ವಿಚಾರ br patil ಅವರು ಹೊರಗೆ ಹಾಕಿರಬಹುದು, ಆದ್ರೆ ರಾಜ್ಯದ ಬೇರೆ ಬೇರೆ ಮತಕ್ಷೇತ್ರಗಳಲ್ಲೂ ಕೂಡ ಈ ರೀತಿಯಾದಂತಹ ಸಾಕಷ್ಟು ಹಗರಣಗಳು ನಡೆದಿದ್ದಾವೆ. ವಿಶೇಷವಾಗಿ ವಸತಿ ಯೋಜನೆಯಲ್ಲಿ ಎಲ್ಲವೂ ಬಗ್ಗೆ ಕೂಡ ಸಮಗ್ರ ತನಿಖೆ ನಡೆಸಿ ಸತ್ಯಾಂಶ ಬಯಲಿಗೆ ತರಬೇಕಾದಂತಹ ಹೊಣೆ ಇದೀಗ ಸರ್ಕಾರದ ಮೇಲಿರುವಂತದ್ದು. ವೀಣಾ.
ಎಸ್ ಎಸ್ ಇದ್ರ ಜೊತೆಗೆ ಮತ್ತೊಂದು ಇಲ್ಲಿ ಗಮನಿಸಬೇಕಾದಂತಹ ಅಂಶ ಶರಣಯ್ಯ, ಅಂದ್ರೆ ಆ ಆಡಿಯೋದಲ್ಲಿ ಶಾಸಕರು ಹೇಳ್ತಾರೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ನನ್ನ ಬಳಿನೇ ಬಂದು ಲೆಟರ್ ಅನ್ನ ತೆಗೆದುಕೊಂಡು ಹೋಗ್ತಾರೆ, ಅವರು ದುಡ್ಡು ಕೊಟ್ಟ ತಕ್ಷಣ ಅವ್ರಿಗೆ ವಸತಿಗಳು ಮಂಜೂರಾಗತ್ತೆ, ಆದ್ರೆ ನಾನೇ ಸ್ವತಃ ಕೊಟ್ಟಂತಹ ಲೆಟರ್ ಅದು ಇಲ್ಲಿವರೆಗೂ ಕೂಡ ಏನಾಗಿದೆ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ, ಮನೆಗಳು ಮಂಜೂರಾಗಿಲ್ಲ, ಹಾಗಾದ್ರೆ ಏನಾಗ್ತಾ ಇದೆ ಅನ್ನುವಂಥದ್ದು. ಸೊ ಇದಕ್ಕೆ ಸರ್ಫರಾಜ್ ಕಡೆಯಿಂದ ಬಂದಂತಹ ಉತ್ತರ ಏನು?
ಸರ್ಫರಾಜ್ ಅವರು, br patil ಅವರು ಸಾಕಷ್ಟು ನಿಖರವಾಗಿ ಆರೋಪಗಳನ್ನು ಮಾಡುವ ಅವರಿಗೆ ಸ್ಪಷ್ಟವಾಗಿ ವಿವರಣೆ ಕೊಟ್ಟಾಗಲೂ ಕೂಡ ಅವ್ರು ಹೇಳುವಂಥದ್ದು ನಾವು ಕ್ರಮ ತಗೊಳ್ತೀನಿ ಅನ್ನುವಂತಹ ಮಾತನ್ನು ಹೇಳುವುದನ್ನು ಬಿಟ್ಟರೆ br patil ಅವರು ಹೇಳಿರುವಂತಹ ಕೆಲವನ್ನು ಉಲ್ಲೇಖಗಳನ್ನು ಬರ್ಕೊಂಡಿರುವಂಥದ್ದು ಆ ಆಡಿಯೋಗಳಲ್ಲಿ ಬರ್ಕೊಳ್ತಿದ್ದಾರೆ ಅನ್ನುವಂಥದ್ದು ಕಂಡು ಬರ್ತದೆ. ಆದರೆ ಮುಂದೇನು ಕ್ರಮ ಕೈಗೊಂಡ್ರು ಅನ್ನುವಂಥದ್ದು ಎಲ್ಲೂ ಕೂಡ ಇಲ್ಲ. ಅದಷ್ಟೇ ಅಲ್ಲ, ಯಾವ ರೀತಿ ತನಿಖೆ ಆಗಿದೆ ಅನ್ನುವಂಥದ್ದು ಕೂಡ ಇಲ್ಲ. ಈ ಬಗ್ಗೆ ನಾವು br patil ಅವರಿಗೆ ಈ ಆಡಿಯೋ ಯಾವಾಗಿಂದು ಅನ್ನುವಂಥದ್ರ ಬಗ್ಗೆ ಸ್ಪಷ್ಟೀಕರಣ ಕೇಳೋದಕ್ಕಾಗಿ ಕರೆ ಕೂಡ ಮಾಡಿದ್ವಿ.
ಹ್ಮ್
ಆದರೆ br patil ಅವರ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. br patil ಅವರ ಆಪ್ತ ಮೂಲಗಳ ಪ್ರಕಾರ ಈ ಆಡಿಯೋ ಸುಮಾರು ಮೂರು ತಿಂಗಳ ಹಿಂದಿಂದು, ಬಹಳ ಹಳೇದೇನಲ್ಲ, ಸುಮಾರು ಎರಡು ಮೂರು ತಿಂಗಳ ಹಿಂದಿನಂತಹ ಹಿಂದಿನ ಆಡಿಯೋ ಇರುವಂತದ್ದು. br patil ಅವರಿಗೆ br patil ಅವರ ವಸತಿ ಇಲಾಖೆಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಬಾರಿ ಅವರು ಕೂಡ ತಮ್ಮ ಕ್ಷೇತ್ರದ ಯಾರ್ಯಾರು ಕಡು ಬಡವರು ಇರ್ತಾರೆ, ಯಾರ್ಯಾರು ನಿರ್ಗತಿಕರಿರ್ತಾರೆ, ಯಾರ್ಯಾರಿಗೆ ಮನೆ ಇರೋದಿಲ್ಲ ಅಂತವರ ಪಟ್ಟಿ ಮಾಡಿ ಕಳಿಸಿಕೊಟ್ಟಾಗಲೂ ಕೂಡ ಅದಕ್ಕೆ ಕ್ಯಾರೆ ಅನ್ನೋದಿಲ್ಲ. ಆದರೆ ಅದೇ ಪಟ್ಟಿಯನ್ನ ಬೇರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಮತ್ತೊಬ್ಬರು ದುಡ್ಡು ಕೊಟ್ಟ ತಕ್ಷಣ ಅದಕ್ಕೆ ಮಂಜೂರಾಗಿದೆ ಅನ್ನುವಂತಹ ಬಹಳ ಸ್ಪಷ್ಟವಾದಂತಹ ನಿಖರವಾದಂತಹ ಆರೋಪ br patil ಅವರು ಕೂಡ ಮಾಡಿರುವಂತದ್ದು. ಬರೀ ಆರೋಪ ಅಲ್ಲ, ಅವರು ನಾನು ಈ ಬಗ್ಗೆ ಹೊರಗಡೆ ಮಾತನಾಡಿದ್ರೆ ಸರ್ಕಾರವೇ ಅಲ್ಲಾಡೋಗ್ತದೆ, ಹಾಗಾಗಿ ನಿಮಗೆ ಹೇಳ್ತಾ ಇದ್ದೀನಿ, ನೀವು ಸರಿಪಡಿಸ್ಕೊಡ್ರಿ ಅನ್ನುವಂತಹ ಸೂಚ್ಯ ಸೂಚನೆಯನ್ನು ಕೂಡ ಅವರು ಕೊಟ್ಟಿದ್ದಾರೆ.
ನಿಜ ನಿಜ ಬಾಯ್ ಬಿಟ್ರೆ ಮುಗೀತು, ಸರ್ಕಾರ ಅಲ್ಲಾಡ್ ಹೋಗುತ್ತೆ ಅನ್ನೋದನ್ನು ಕೂಡ ಕ್ಲಿಯರ್ ಆಗಿ ಹೇಳಿದ್ದಾರೆ. ನೋಡೋಣ ಎಲ್ಲಿವರೆಗೂ ಹೋಗುತ್ತೆ, ಏನ್ ಕ್ರಮಗಳ ಆಗತ್ತೆ, ಯಾವ ರೀತಿಯ ಕಂಪ್ಲೇಂಟ್ ಅಲ್ಲಿ ದಾಖಲಾಗುತ್ತೆ ಅಂತ. Thank you so much Sharanayya ತಮ್ಮ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.